ಏನಾದ್ರೂ ಮಾತಾಡಿ.
ವೆಲ್,
ನನ್ ಬಗ್ಗೆ ಕೇಳಿ. I think Ramesh uncle ಎಲ್ಲ ಹೇಳಿದಾರಲ್ವಾ? ಆಕ್ಚುಲಿ ಅವ್ರು ಗೊತ್ತಿಲ್ದೇ ಇರೋ ತುಂಬಾ ಇರತ್ತೆ. ಯಾಕಂತ ಕೇಳಿ.
ಯಾಕೆ?
ಪೆದ್ದು ಸರ್, ಯಾಕೆ ಅಂತ ಕೇಳ್ತಾರಾ? ನಾನು ಆವಾಗ್ಲೇ ಹೇಳಿದ್ನಲ್ಲ, ರಮೇಶ್ ಅಂಕಲ್ ನನ್ ತಂದೆ ಥರ. ಅಪ್ಪಂಗೆ ಹೆಣ್ಮಕ್ಳೆಲ್ಲ ವಿಷಯ ಗೊತ್ತಿರಲ್ಲ, ಅಮ್ಮಂಗ್ ಮಾತ್ರ ಗೊತ್ತಿರತ್ತೆ. ಅಯ್ಯೋ, ಅಪ್ಪಂಗ್ ಗೊತ್ತಾದ್ರೆ ಅಷ್ಟೇ. ಥು. Thank you.
Sir, autograph please.
Sure.
Sir, ನಾನು ಊರ್ ಬಿಟ್ಟು ಓಡ್ ಬಂದು ಇಲ್ಲಿ ಸೇರ್ಕೊಂಡಿರೋದು. ಒಂದಲ್ಲ ಒಂದ್ ದಿವಸ ನಿಮ್ ತರ ದೊಡ್ಡ ಮನುಷ್ಯ ಆಗಿ ಊರಿಗೆ ವಾಪಸ್ ಹೋಗ್ಬೇಕು ಅನ್ನೋದು ಆಸೆ.
Oh, all the best.
Low ಗುಲ್ಡು, ಅವ್ರ ಥರನಾ? ಅವ್ರು ಎಷ್ಟಕ್ಕಾಗ್ತಾರೆ ಗೊತ್ತಾ ನಿನ್ಗೆ? 100 ಕೋಟಿ. Don't disturb, ಜಾಗ ಖಾಲಿ ಮಾಡು. Right right.
Enjoy sir.